ಜನ್ಮದಾತೆಯನ್ನು, ಜಗನ್ಮಾತೆಯನ್ನು ಸ್ಮರಿಸಿಕೊಂಡು ವೇದಿಕೆಯ ಮೇಲಿರುವ ಎಲ್ಲ ಹಿರಿಯರೇ, ಶಾಲೆಯ ಶ್ರದ್ಧೆಯ ಗುರುಗಳೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಪಾಲಕ ಬಂಧುಗಳೇ, ಗ್ರಾಮಸ್ಥರೇ ಮತ್ತು ಈ ಶಾಲೆಯ ಪ್ರೀತಿಯ ಮಕ್ಕಳೇ, ನಿಮ್ಮೆಲ್ಲರಿಗೆ ನನ್ನ ಪ್ರೇಮಪೂರ್ಣ ನಮಸ್ಕಾರಗಳು. ಸಾಮಾನ್ಯವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಇದು ಆ ಕಡೆಯವ್ರು ಕಾಣಲ್ವಾ? ಆ ಕಡೆಯವ್ರು ನಮಗೆ ಕಾಣಿಸಲ್ವಾ? ಇದೆ, ಕೇಳಿಸ್ ಇರಲಿ ಇರಲಿ. ಸಾಮಾನ್ಯವಾಗಿ ಇತ್ತೀಚಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆಗಳು ಅಂದರೆ ಎಲ್ಲರಿಗೂ ತಾತ್ಸಾರ. ಅಲ್ಲೇನಿದೆ, ಅಲ್ಲೇನು ಕಲಿಸ್ತಾರೆ? ಇನ್ನು ಕೆಲವರಂತೂ ಎಷ್ಟು ಕನಿಷ್ಠವಾಗಿ ಮಾತಾಡ್ತಾರೆ ಅಂದರೆ, ಸರ್ಕಾರಿ ಶಾಲೆ ಅಂದರೆ ಬರೀ ಊಟ, ಉಪಚಾರ, ಬರೀ ಆಟ, ಗಲಾಟೆ ಅಂತ ಮಾತಾಡ್ತಾರೆ. ಹೆಚ್ಚು ಕಡಿಮೆ ಸರ್ಕಾರಿ ಶಾಲೆಗಳು ಅಂದರೆ ಯಾವುದಕ್ಕೂ ಉಪಯೋಗ ಇಲ್ಲ, ಅಲ್ಲಿ ಏನೂ ಕಲಿಸೋದಿಲ್ಲ, ಸರ್ಕಾರಿ ಶಾಲೆಗಳಿಗೆ ಹೋಗುವ ಮಕ್ಕಳು ಸುಧಾರಿಸೋದಿಲ್ಲ, ಲೈಫಲ್ಲಿ ಸೆಟಲ್ ಆಗೋದಿಲ್ಲ ಅಂತ ಮಾತಾಡ್ತಾರೆ. ಆದರೆ ಈ ಕಾರ್ಯಕ್ರಮ ನೋಡಿ ನನಗೆ ಹೀಗೆ ಅನಿಸ್ತು, ಯಾರ್ಯಾರು ಹೀಗೆ ಸರ್ಕಾರಿ ಶಾಲೆ ಅಂದರೆ ಏನೂ ಉಪಯೋಗ ಇಲ್ಲ ಅಂತ ಮಾತಾಡ್ತಾರಲ್ಲ, ಅವ್ರನ್ನೆಲ್ಲ ಸಿದ್ದಾಪುರವಾಡಿ ಶಾಲೆ ಕರ್ಕೊಂಡು ಬಂದು ಸಿದ್ದಾಪುರವಾಡಿ ಶಾಲೆ ಕರ್ಕೊಂಡು ಬಂದು ಸರ್ಕಾರಿ ಶಾಲೆ ಅಂದರೆ ಏನು ಅನ್ನೋದನ್ನು ತೋರಿಸೋದಕ್ಕೆ ಇಲ್ಲಿ ಅವಕಾಶ ಇದೆ. ಎಷ್ಟು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಇಲ್ಲಿ, ಅದು ನಾಲ್ಕೇ ಜನ ಶಿಕ್ಷಕರು ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದೆರಡು ದಿನದಲ್ಲಿ ಆಗಲ್ಲ. ಮಕ್ಕಳನ್ನ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಯಾರಿ ಮಾಡಬೇಕಾದ್ರೆ, ಅವ್ರನ್ನ ನೃತ್ಯಕ್ಕೆ ತಯಾರಿ ಮಾಡಬೇಕಾದ್ರೆ, ಡ್ಯಾನ್ಸಿಗೆ ತಯಾರಿ ಮಾಡಬೇಕಾದ್ರೆ ಅವ್ರ ಜೊತೆ ಗುದ್ದಾಡಬೇಕು, ಅವ್ರಿಗೆ ತರಬೇತಿ ಕೊಡಬೇಕು, ಅವ್ರನ್ನೆಲ್ಲ ರೆಡಿ ಮಾಡಿ ತಂದು ನಮ್ಮ ಮುಂದೆ ಇಡಬೇಕು ಅಂದರೆ ಅಕ್ಷರಶಃ ಶಿಕ್ಷಕರು ತುಂಬ ಪ್ರಯತ್ನ ಪಟ್ಟಿರ್ತಾರೆ, ತುಂಬ ಕಷ್ಟಪಟ್ಟಿರ್ತಾರೆ. ಅದಕ್ಕೆ ನನಗೆ ಅನಿಸ್ತು, ಸರ್ಕಾರಿ ಶಾಲೆ ಅಂದರೆ ಏನೂ ಇಲ್ಲ ಅನ್ನೋ ಹಾಗಿಲ್ಲ, ಸರ್ಕಾರಿ ಶಾಲೆ ಅಂದರೆ ಎಲ್ಲ ಇದೆ ಅಂತ ಅರ್ಥ. ಇಲ್ಲಿ ಏನಿಲ್ಲ ಹೇಳಿ? ಒಂದು ಕಡೆ ಮಕ್ಕಳಿಗೆ ವಿದ್ಯಾಭ್ಯಾಸನೂ ನಡೀತದೆ, ಅಕ್ಷರಾಭ್ಯಾಸನೂ ಮಾಡ್ತಾರೆ, ಪರೀಕ್ಷೆಗೆ ತಯಾರಿನೂ ಮಾಡ್ತಾರೆ. ಅದ್ರ ಜೊತೆ ಜೊತೆಗೆ ಒಬ್ಬ ಹುಡುಗ ಅಥವಾ ಒಬ್ಬ ಹುಡುಗಿ ನಾಳೆ ಜೀವನದಲ್ಲಿ ಸ್ವಾವಲಂಬಿಯಾಗಿ ಎಂಥದ್ದೇ ಪ್ರಸಂಗ ಬಂದರೂ ಕೂಡ ತನ್ನ ಜೀವನವನ್ನು ಮುನ್ನಡೆಸುವಂಥ ಚಾಕಚಕ್ಯತೆಯನ್ನು ಕಲಿಯೋದಕ್ಕೆ ಏನೇನು ಬೇಕು ಅಂದರೆ ಆಟ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧೆಗಳಲ್ಲಿ ಭಾಗವಹಿಸುವಂಥ ಮನೋಭಾವ, ಸ್ಪರ್ಧಾತ್ಮಕ ಪ್ರಪಂಚಕ್ಕೆ ಬೇಕಾದಂಥ ಜ್ಞಾನ, ಇದನ್ನೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕೊಡೋದ್ರಿಂದಲೇ ಸರ್ಕಾರಿ ಶಾಲೆಗಳು ಎಲ್ಲ ಶಾಲೆಗಳಿಗಿಂತಲೂ ಗ್ರೇಟ್ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನನಗೆ ಗೊತ್ತಿದೆ ನಿಮ್ಗೆ ಯಾರಿಗೂ ಈಗ ಭಾಷಣ ಕೇಳೋದಕ್ಕೆ ಇಷ್ಟ ಇಲ್ಲ ಮತ್ತು ಭಾಷಣ ಕೇಳಬೇಕು ಅಂತ ನೀವು ಯಾರೂ ಬಂದೂ ಇಲ್ಲ. ಆದರೂ ಈ ಕಾರ್ಯಕ್ರಮದ ಔಚಿತ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಈಗ ಒಂದು ಹತ್ತು ಹದಿನೈದು ದಿನದ ಹಿಂದೆ ನಮ್ಮ ದೇಶದಲ್ಲಿ ನಡೆದಂಥ ಅತ್ಯಂತ ಅರ್ಥಪೂರ್ಣವಾದ ಘಟನೆಯನ್ನು ನಿಮ್ಮ ಗಮನಕ್ಕೆ ತರೋ ಪ್ರಯತ್ನವನ್ನು ಮಾಡ್ತೇನೆ. ಸಾಮಾನ್ಯವಾಗಿ ಬಹಳ ಜನರ ತಲೆಯೊಳಗಡೆ ಬಡವ್ರ ಕೈಲಿ ಏನು ಮಾಡೋದಕ್ಕಾಗೋದಿಲ್ಲ, ಹಳ್ಳಿಯಲ್ಲಿರೋರು ದೊಡ್ಡ ದೊಡ್ಡ ಸಾಧನೆ ಮಾಡೋದಕ್ಕಾಗೋದಿಲ್ಲ, ತಂದೆ ತಾಯಿ ಇರದೇ ಇರೋರು, ಮನೆ ಇರದೇ ಇರೋರು, ಶ್ರೀಮಂತಿಕೆ ಇರದೇ ಇರೋರು ಯಾವತ್ತೂ ಬೆಳೆಯೋದಕ್ಕಾಗೋದಿಲ್ಲ ಅನ್ನೋದು ಬಹಳ ದಿನದಿಂದ ಎಲ್ಲರ ತಲೆಯೊಳಗಡೆ ಇದೆ. ಇದು ಜಗತ್ತಿನ ಅತ್ಯಂತ ದೊಡ್ಡ ಸುಳ್ಳು. ಇದು ಒಬ್ಬ ವ್ಯಕ್ತಿ ದೊಡ್ಡ ಸ್ಥಾನಕ್ಕೆ ಏರಬೇಕು, ಸಾಧನೆ ಮಾಡಬೇಕು ಅಂತಂದ್ರೆ ಶ್ರೀಮಂತಿಕೆ, ಪಟ್ನ, ವಿದ್ಯಾವಂತ ತಂದೆ ತಾಯಿಗಳು ಯಾವತ್ತೂ ಮುಖ್ಯ ಆಗೋದಿಲ್ಲ. ಸಾಧನೆ ಮಾಡಬೇಕು ಅಂತಂದ್ರೆ ಮೊದಲನೇದಾಗಿ ವ್ಯಕ್ತಿಯ ಒಳಗಡೆ ಸಾಧಿಸಬೇಕು ಅನ್ನುವಂಥ ಛಲ ಇರಬೇಕು. ಸಾಧಿಸಿಯೇ ತೀರ್ತೀನಿ ಅನ್ನೋ ಛಲ ಯಾರೊಳಗಡೆ ಇರುತ್ತಲ್ಲ ಅವರು ತುಂಬ ಎತ್ತರಕ್ಕೆ ಬೆಳೀತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಚೆನ್ನೈ ನಿಮಗೆಲ್ಲ ಗೊತ್ತಿದೆ, ತಮಿಳುನಾಡಿನ ಒಂದು ದೊಡ್ಡ ಪಟ್ಟಣ, ಬಹಳ ದೊಡ್ಡ ಪಟ್ಟಣ ಅದು, ಭಾರತ ದೇಶದಲ್ಲಿ ಬಿಗ್ಗೆಸ್ಟ್ ಸಿಟೀಸ್. ಅಲ್ಲಿ ಒಂದು ಏರಿಯಾ ಇದೆ. ಅದು ಎಷ್ಟು ಕಂಜೆಸ್ಟೆಡ್ ಏರಿಯಾ ಇದೆ ಅಂದರೆ ಸಣ್ಣ ಸಣ್ಣ ಜಾಗೆಯೊಳಗಡೆ ನಾಲ್ಕು, ಐದು, ಆರು, ಏಳು ಕುಟುಂಬದ ಜನ ವಾಸ ಮಾಡ್ತಾರೆ. ಅವ್ರಿಗೆ ದೊಡ್ಡ ದೊಡ್ಡ ಜಾಗೆ, ದೊಡ್ಡ ದೊಡ್ಡ ಮನೆ ಇಲ್ಲ. ಅಂಥದ್ದೊಂದು ಸಣ್ಣ ಓಣಿಯೊಳಗಡೆ ಒಂದು ಮನೆ ಇತ್ತು. ಆ ಮನೆಯೊಳಗಡೆ ತಂದೆ, ತಾಯಿ, ಮಗಳು ಮೂರು ಜನ ವಾಸ ಮಾಡ್ತಾ ಇದ್ರು. ಸಣ್ಣ ಹುಡುಗಿ, ಒಂದೂವರೆ ಎರಡು ವರ್ಷದ ಹುಡುಗಿ. ಆ ಮನೆ ಯಜಮಾನ ಇದ್ನಲ್ಲ ಅಪ್ಪ, ಅವನಿಗೆ ಮನೆ ನಡೆಸಬೇಕಾದ್ರೆ ಕೆಲಸ ಮಾಡಬೇಕಾಗಿತ್ತು. ಅದಕ್ಕೆ ಚೆನ್ನೈ ಪಟ್ಟಣದೊಳಗಡೆ ಲೋಡ್ ಆಗಿ ಬಂದ ಗಾಡಿಯೊಳಗಡೆ ಇದ್ದ ಚೀಲಗಳನ್ನೆಲ್ಲ ಹೊತ್ತು ಇಳಿಸಿ ನಾಲ್ಕು ರೂಪಾಯಿ ಸಂಪಾದನೆ ಮಾಡ್ತಿದ್ದ. ಆ ದುಡ್ಡಿನೊಳಗಡೆ ಮನೆ ನಡೆಸ್ತಾ ಇದ್ದ.
ಪಾಪ ಅವನು ಬೆಳಿಗ್ಗೆಯಿಂದ ಸಂಜೆವರೆಗೆ ದುಡಿದು ಮನೆ ನಡೆಸಬೇಕಾದ್ರೆ ಅವನ ಮೈಯೆಲ್ಲ ಮುರಿದು ಹೋಗ್ತಿತ್ತು. ಸಾಕಪ್ಪ ಜೀವನ ಅಂತ ಅನಿಸ್ತಿತ್ತು. ಅವನು ಕುತ್ಕೊಂಡು ಅಂತಿದ್ದ, ದೇವ್ರೇ ಯಾಕೆ ನಮ್ಮ ಹಣೆಯಲ್ಲಿ ಇಂಥ ಕಷ್ಟ ಹಾಕಿದೀಯ, ಇದು ಯಾವ ವೈರಿಗೂ ಬರಬಾರ್ದು, ಏನಾದರೂ ಮಾಡಿ ನಮ್ಮನ್ನ ಈ ಕಷ್ಟದಿಂದ ಪಾರ್ ಮಾಡು ಅಂತ ದೇವ್ರನ್ನ ಬೇಡ್ಕೋತಿದ್ದ. ನನಗನಿಸ್ತದೆ ಎಲ್ಲ ತಾಯಿ ತಂದೆ ಎಲ್ಲ ತಾಯಿ ತಂದೆ ದೇವರಿಗೆ ಇದನ್ನೇ ಬೇಡ್ಕೊಳ್ತಾರೆ, ನಮ್ಮ ಕಷ್ಟ ಪಾರ್ ಮಾಡು, ನಮ್ಮ ತೊಂದರೆ ದೂರ ಮಾಡು, ನಮ್ಮನ್ನು ಸುಧಾರಿಸು, ನಮ್ಮ ಮಕ್ಕಳನ್ನ ಬೆಳೆಸು ಅಂತ ಬೇಡ್ಕೊಳ್ತಾರೆ. ಹಾಗೆ ಆ ಮನುಷ್ಯ ಬೇಡ್ಕೋತಿದ್ದ. ಆ ಮನುಷ್ಯನಿಗೆ ಒಂದು ಆಟದೊಳಗಡೆ ಇಂಟ್ರೆಸ್ಟ್ ಇತ್ತು, ಕೇರಂ ಆಟದೊಳಗಡೆ ಇಂಟ್ರೆಸ್ಟ್ ಇತ್ತು. ನಿಮಗೆ ಗೊತ್ತಿದೆ, ಕೇರಂ ಅಂದ್ರೆ ಗೊತ್ತಿರ್ಬೇಕಲ್ಲ. ಅವನಿಗೇನ್ ಮಗಳಿದ್ಲಲ್ಲ, ಎರಡು ಎರಡೂವರೆ ವರ್ಷದ ಮಗಳು, ಆಕೆಗೆ ಅವನು ಒಂದು ದಿವಸ ಕರೆದು ಹೇಳ್ದ, ನೋಡು ಕೀರ್ತನ, ಆಕೆ ಹೆಸರು ಕೀರ್ತನ, ನನಗೆ ಕೇರಂ ಅಂದ್ರೆ ಬಹಳ ಇಷ್ಟ ಇದೆ, ನಾನು ಕೇರಂ ಆಟ ಆಡಿ ಏನಾದರೂ ದೊಡ್ಡ ಸಾಧನೆ ಮಾಡಬೇಕಾಗಿತ್ತು, ಆದರೆ ಮಾಡೋದಕ್ಕಾಗಲಿಲ್ಲ. ನಾನು ನಿನಗೆ ಕಲಿಸ್ತೀನಿ, ಟ್ರೈನಿಂಗ್ ಕೊಡ್ತೀನಿ, ಆಟ ಹೇಳಿಕೊಡ್ತೀನಿ, ನೀನು ಚೆನ್ನಾಗಿ ಕೇರಂ ಮಾಡೋದನ್ನ ಕಲ್ತ್ಕೋ ಅಂತ ಹೇಳ್ದ. ಹುಡುಗಿ ಸಣ್ಣಾಕೆ, ಆಕೆಗೆ ಅಪ್ಪ ಹೇಳಿದ್ ತಿಳಿಲಿಲ್ಲ, ಹ್ಞೂ ಅಂದಳು. ಹುಡುಗಿಗೆ ಮೂರು ವರ್ಷ. ಅಪ್ಪ ಹಗಲೆಲ್ಲ ದುಡಿದು ಬರ್ತಿದ್ದ, ರಾತ್ರಿ ಕುತ್ಕೊಂಡು ಮಗಳಿಗೆ ಕೇರಂ ಮಾಡಿಸ್ತಾ ಇದ್ದ. ಸುಮ್ಮನೆ ಒಂದ್ಸರಿ ಕಲ್ಪನೆ ಮಾಡಿಕೊಳ್ಳಿ, ಎಷ್ಟು ಜನ ಅಪ್ಪ ಅವ್ವ ಮಕ್ಕಳ ಜೊತೆ ನಾವು ಕುತ್ಕೋತೀವಿ ಹೇಳಿ? ಯಾರೂ ಕುತ್ಕೊಳ್ಳಲ್ಲ. ಮಕ್ಕಳ ಪಾಡಿಗೆ ಮಕ್ಳು ಇರ್ತಾರೆ, ಅವನ ಪಾಡಿಗೆ ಅವು ಇರ್ತಾಳೆ, ಅಪ್ಪನ ಪಾಡಿಗೆ ಅಪ್ಪ ಇರ್ತಾನೆ. ಎಲ್ಲ ಅಪ್ಪ ಅವ್ವ ಅಂತಾರೆ, ನನ್ನ ಮಗನೂ ದೊಡ್ಡವ ಆಗ್ಬೇಕು, ನನ್ನ ಮಗಳು ಸುಧಾರಿಸ್ಬೇಕು ಅಂತ. ಎಲ್ಲಿವರೆಗೆ ತಾಯಿ ತಂದೆ ತಮ್ಮ ಸ್ವಂತ ಮಕ್ಕಳ ಜೊತೆ ಪ್ರತಿದಿನ ಕುತ್ಕೊಂಡು ಕಾಲ ಕಳೆಯೋದಿಲ್ವೋ, ಮಾತಾಡೋದಿಲ್ವೋ, ಅಭ್ಯಾಸ ಮಾಡೋದಕ್ಕೆ ಹವ್ಯಾಸಗಳನ್ನು ರೂಢಿ ಮಾಡಿಕೊಳ್ಳೋದಕ್ಕೆ ಸಹಾಯ ಮಾಡೋದಿಲ್ವೋ, ಅಲ್ಲಿವರೆಗೆ ಯಾವ ಕಾರಣಕ್ಕೂ ಮಕ್ಕಳು ಸುಧಾರಿಸಲ್ಲ. ನಮಗೆ ಓದೋದಕ್ಕೆ ಬರಬೇಕು, ಬರೆಯೋದಕ್ಕೆ ಬರಬೇಕು ಅಂತಾನೆ ಏನಿಲ್ಲ. ಕೊನೆ ಪಕ್ಷ ಒಂದು ಅರ್ಧ ತಾಸು ತಾಸಾದ್ರೂ ಮಕ್ಕಳ ಜೊತೆ ಕುತ್ಕೊಳ್ಳೋ ರೂಢಿ ಮಾಡ್ಕೋಬೇಕು. ಆ ಮನುಷ್ಯ ಇದ್ನಲ್ಲ, ಹಗಲೆಲ್ಲ ದುಡಿದು ಬರ್ತಿದ್ದ, ಸಂಜೆ ಹೊತ್ತು ಮಗಳ ಜೊತೆ ಕುತ್ಕೊಂಡು ಕೇರಂ ಮಾಡ್ತಿದ್ದ. ಆ ಹುಡುಗಿ ಇಷ್ಟು ಚುರುಕಿದ್ದಳು, ಅಪ್ಪ ಹೇಳಿಕೊಟ್ಟ ಕೇರಂ ಆಟವನ್ನ ಅಚ್ಚುಕಟ್ಟಾಗಿ ಕಲ್ತ್ಕೊಂಡ್ಳು. ಎಕ್ಸ್ಪರ್ಟ್ ಕೇರಂ ಪ್ಲೇಯರ್ ಆದಳು. ಬಹಳ ಚಂದ ಕೇರಂ ಮಾಡೋದಕ್ಕೆ ಚಾಲೂ ಮಾಡಿದ್ರು. ಹುಡುಗಿ ಎಷ್ಟು ಚಂದ ಕೇರಂ ಆಡ್ತಿದ್ದಳು ಅಂದ್ರೆ, ಆಕೆ ಶಾಲೆಗೆ ಹೋದಾಗ ಶಾಲೆಯಲ್ಲಿ ಕಾಂಪಿಟೇಷನ್ ಇಟ್ರೆ ಆಕೆ ಮುಂದೆ ಆಕೆಗಿಂತ ದೊಡ್ಡ ಹುಡುಗರು ಯಾರು ಕೇರಂ ಆಟದಲ್ಲಿ ಗೆಲ್ಲೋದಕ್ಕಾಗ್ತಿರ್ಲಿಲ್ಲ. ಅಷ್ಟು ಎಕ್ಸ್ಪರ್ಟ್ ಇದ್ದಳು ಆ ಹುಡುಗಿ. ಆದ್ರೆ ಏನ್ ಮಾಡೋದು, ನಾವು ಒಂದು ಬಗೆದರೆ ದೈವ ಒಂದು ಬಗೀತದೆ ಅಂತ ಹೇಳ್ತಾರಲ್ಲ, ಹಾಗೆ ಆ ಹುಡುಗಿಗೆ ಹನ್ನೆರಡು ವರ್ಷ ವಯಸ್ಸಾದಾಗ ಅವರಪ್ಪ ತೀರ್ಕೊಂಡ್ಬಿಟ್ಟ.
ಮನೆ ನಡೆಸೋದಕ್ಕೆ ಆಸರ ಆಗಿದ್ದ ಮನುಷ್ಯ, ದುಡಿದು ತಂದು ಮನೇನ ನಡೆಸ್ತಾ ಇದ್ದ ತಂದೆ ತೀರ್ಕೊಂಡ ಮೇಲೆ ತಾಯಿ ಮಗಳು ಏನ್ ಮಾಡ್ಬೇಕು? ಆ ಹುಡುಗಿಗೆ ಅನಿವಾರ್ಯ ಆಯಿತು, ಶಾಲೆಗೆ ಹೋಗೋದು ಬಂದ್ ಮಾಡಿದಳು. ಒಂದು ಸ್ಟೀಲ್ ವರ್ಕ್ಶಾಪ್ಗೆ ಕೆಲ್ಸಕ್ಕೆ ಸೇರ್ಕೊಂಡ್ಳು, ಕಬ್ಬಿಣದ ಅಂಗಡಿ ಒಳಗಡೆ ಕೆಲ್ಸಕ್ಕೆ ಸೇರ್ಕೊಂಡ್ಳು. ಹನ್ನೆರಡು ವರ್ಷದ ಹುಡುಗಿ. ಅಪ್ಪ ಮನೆ ನಡೆಸ್ತಾ ಇದ್ನಲ್ಲ, ಈಗ ಈಕೆ ನಡೆಸ್ಬೇಕಲ್ಲ. ಈಕೆ ಹಗಲೆಲ್ಲ ಹೋಗಿ ಸ್ಟೀಲ್ ವರ್ಕ್ಶಾಪ್ ಅಲ್ಲಿ ಕೆಲಸ ಮಾಡಿ ಬರ್ತಿದ್ದಳು. ಆದ್ರೆ ಅಪ್ಪ ಹೇಳಿದ ಮಾತು ತಲೆಯೊಳಗಡೆ ಇತ್ತು. ಏನು ಅಂದ್ರೆ, ಕೇರಂ ಆಟ ಆಡಿ ಏನಾದ್ರೂ ದೊಡ್ಡ ಸಾಧನೆ ಮಾಡಬೇಕು. ಅದಕ್ಕೆ ಆ ಹುಡುಗಿ ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ ಚಾಲೂ ಮಾಡ್ತಾ ಇದ್ದಳು. ಬೆಳಕು ಹರಿದು ಓಣಿಯೊಳಗೆ ಬಂದ್ರೆ ಆಕೆ ವಯಸ್ಸಿನ ಹುಡುಗಿರೆಲ್ಲ ಶಾಲೆಗೆ ಕಾಲೇಜಿಗೆ ಹೋಗ್ತಿದ್ರೆ ಈ ಹುಡುಗಿ ಊಟದ ಡಬ್ಬಿ ತಗೊಂಡು ಕೂಲಿ ಮಾಡೋದಕ್ಕೆ ಹೋಗ್ತಾ ಇದ್ದಳು. ಆದ್ರೆ ಮನಸ್ಸಿನೊಳಗಡೆ ಛಲ ಇತ್ತು, ಏನಾದ್ರೂ ಸಾಧಿಸಬೇಕು ಅನ್ನೋ ಆಸೆ ಇತ್ತು, ಅಪ್ಪನ ಹೆಸರನ್ನ ಎತ್ತರಕ್ಕೆ ಏರಿಸಬೇಕು ಅನ್ನೋ ಗುರಿ ಇತ್ತು. ಒಂದ್ಸರಿ ಆ ಹುಡುಗಿ ಚೆನ್ನೈ ಒಳಗಡೆ ಕೇರಂ ಕಾಂಪಿಟೇಷನ್ ಇತ್ತು, ಆಟದ ಸ್ಪರ್ಧೆ ಇತ್ತು, ಆಡೋದಕ್ಕೆ ಹೋಗಿದ್ದಳು. ಈ ಹುಡುಗಿ ಜೊತೆಗೆ ಒಬ್ಬ ಬಹಳ ಎಕ್ಸ್ಪರ್ಟ್ ಇದ್ದ ಹುಡುಗ ಆಟ ಆಡ್ತಾ ಇದ್ದ. ಈ ಹುಡುಗಿ ಆ ಹುಡುಗನ್ನ ಸ್ವಲ್ಪ ಸಮಯದಲ್ಲಿ ಸೋಲಿಸಿಬಿಟ್ಲು. ಇದನ್ನ ಆ ಹುಡುಗಿ ಹುಡುಗನ ತಂದೆ ನೋಡಿದ. ಅವ್ರ ಹೆಸರು ನಿತ್ಯ ರಾಜನ್ ಅಂತ. ಅವ್ರಿಗೆ ಆಶ್ಚರ್ಯ ಆಯಿತು, ಅರೆ ಒಂದು ಸಣ್ಣ ಬಡವರ ಮನೆಯ ಗುಡಿಸಲಿನ ಒಳಗಿನ ಹುಡುಗಿಗೆ ಇಷ್ಟು ಯೋಗ್ಯತೆ ಇದೆ ಅಂದ್ರೆ ಈಕೆ ಬಹಳ ಎತ್ತರಕ್ಕೆ ಬೆಳಿಬೇಕು, ನಾನ್ ನಿನ್ಗೆ ಟ್ರೈನಿಂಗ್ ಕೊಡ್ತೀನಿ ಅಂತ ಆ ಹುಡುಗಿಗೆ ಆ ಮನುಷ್ಯ, ದೊಡ್ಡ ಗುಣದ ಮನುಷ್ಯ ಟ್ರೈನಿಂಗ್ ಕೊಡೋದಕ್ಕೆ ಚಾಲೂ ಮಾಡಿದ. ಆಮೇಲೆ ಆ ಹುಡುಗಿ ರಾಜ್ಯ ಮಟ್ಟದ ಕೇರಂ ಚಾಂಪಿಯನ್ಶಿಪ್ ಒಳಗಡೆ ಗೆದ್ದು ಗೋಲ್ಡ್ ಮೆಡಲ್ನ ತಗೊಂಡ್ಲು. ನ್ಯಾಷನಲ್ ಲೆವೆಲ್ ಕೇರಂ ಚಾಂಪಿಯನ್ಶಿಪ್ ಒಳಗಡೆ ಭಾಗವಹಿಸಿ ಎರಡು ಬಂಗಾರದ ಪದಕಗಳನ್ನು ತಗೊಂಡ್ಲು. ಅಷ್ಟೇ ಅಲ್ಲ, ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯೊಳಗಡೆ ಡಿಸೆಂಬರ್ ತಿಂಗಳಲ್ಲಿ ಮಾಲ್ಡೀವ್ಸ್ ದೇಶದೊಳಗಡೆ ಅಂತಾರಾಷ್ಟ್ರೀಯ ಮಟ್ಟದ ಜಾಗತಿಕ ಸ್ಪರ್ಧೆ ಇತ್ತು, ಕೇರಮ್ದು ವಿಶ್ವ ಚಾಂಪಿಯನ್ಶಿಪ್ ಇತ್ತು. ಆ ವಿಶ್ವ ಚಾಂಪಿಯನ್ಶಿಪ್ಗೆ ಭಾರತ ದೇಶವನ್ನ ಪ್ರತಿನಿಧಿಸಿ ಬಡವರ ಮನೆಯ ಹುಡುಗಿ ಕೀರ್ತನ, ತಂದೆ ಇರ್ಲಾರ್ದ ಹುಡುಗಿ, ಹೊಟ್ಟೆ ತುಂಬ ಅನ್ನ ಇರ್ಲಾರ್ದ ಹುಡುಗಿ, ಮೈ ಮೇಲೆ ಒಳ್ಳೆ ಬಟ್ಟೆ ಇರ್ಲಾರ್ದ ಹುಡುಗಿ ಭಾರತ ದೇಶದ ಧ್ವಜ ತಗೊಂಡು ಮಾಲ್ಡೀವ್ಸ್ ದೇಶಕ್ಕೆ ಹೋಗಿದ್ದಳು. ಆಕೆ ಎಷ್ಟು ಚಂದ ಕೇರಂ ಮಾಡಿದಳು ಅಂದ್ರೆ, ಮಹಿಳಾ ಸಿಂಗಲ್ಸ್ನಲ್ಲಿ ವರ್ಲ್ಡ್ ಚಾಂಪಿಯನ್, ಮಹಿಳಾ ಡಬಲ್ಸ್ನಲ್ಲಿ ವರ್ಲ್ಡ್ ಚಾಂಪಿಯನ್, ಅಷ್ಟೇ ಅಲ್ಲ ತಂಡ ಮಟ್ಟದಲ್ಲೂ ಕೂಡ ವಿಶ್ವದ ಎಲ್ಲಾ ರಾಷ್ಟ್ರಗಳನ್ನ ಸೋಲಿಸಿ ಆಕೆನೇ ಗೋಲ್ಡ್ ಮೆಡಲ್ ತಗೊಂಡು ವರ್ಲ್ಡ್ ಚೆಸ್ ಚಾಂಪಿಯನ್ಶಿಪ್ ಪಡ್ಕೊಂಡು ಗೋಲ್ಡ್ ಮೆಡಲ್ ತಂದು ಭಾರತ್ ಮಾತೆ ಕೊಳ್ಳೊಳಗಡೆ ಆ ಹುಡುಗಿ ಹಾಕಿದಳು.
ಯಾವಾಗ ಆ ಹುಡುಗಿ ಕೀರ್ತನಾ ಎಲ್ ಅಂತ ಆಕೆ ಹೆಸರು, ಆಕೆ ವಿಶ್ವ ಚಾಂಪಿಯನ್ಶಿಪ್ ತಗೊಂಡ್ಲಲ್ಲ, ಆವಾಗ ಸರಿಯಾಗಿ ಕೇಳಿಸ್ಕೊಳ್ಳಿ, ತಮಿಳುನಾಡಿನ ಮುಖ್ಯಮಂತ್ರಿಗಳು ಕೀರ್ತನಾಳಿಗೆ ಒಂದು ಕೋಟಿ ರೂಪಾಯಿ ಬಹುಮಾನವನ್ನ ಕೊಟ್ಟರು. ಒಂದು ಕೋಟಿ ರೂಪಾಯಿ ಬಹುಮಾನವನ್ನ ಕೊಟ್ಟರು. ಕೀರ್ತನ ಹೇಳ್ತಾಳೆ, ಸಾಧನೆಯನ್ನ ಮಾಡಬೇಕು ಅನ್ನೋ ಕನಸು ಯಾರಾದ್ರೂ ಒಳಗಡೆ ಇದ್ರೆ, ನಿರಂತರವಾಗಿ ಪ್ರಯತ್ನವನ್ನ ಮಾಡಿದ್ರೆ, ಒಂದೂ ದಿನ ಬಿಡಲಾರದೆ ಶ್ರದ್ಧೆಯಿಂದ ಗೆದ್ದೇ ಗೆಲ್ತೀನಿ ಅನ್ನೋ ಛಲ ಇಟ್ಕೊಂಡ್ರೆ, ಬಡವರೇ ಇರಲಿ, ಹಳ್ಳಿಲೇ ಇರಲಿ, ಹೆಣ್ಮಗಳೇ ಇರಲಿ, ಗಂಡು ಮಗ ಇರಲಿ, ಯಾರು ಬೇಕಾದರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ನಾನೇ ಸಾಕ್ಷಿ ಅಂತ ಕೀರ್ತನ ಹೇಳ್ತಾಳೆ. ನಾನು ಯಾಕೆ ಈ ಮಾತನ್ನ ನಿಮಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಭಾಳ ಜನ ತಾಯಿ ತಂದೆ ಮಕ್ಕಳ ವಿಷಯದಲ್ಲಿ ದೊಡ್ಡ ತಪ್ಪು ಏನು ಮಾಡ್ತಾರೆ ಅಂದ್ರೆ, ನಾವು ಬಡವರಿದ್ದೀವಿ, ಹಳ್ಳಿಯೊಳಗಡೆ ಇದ್ದೀವಿ, ನಮಗೆ ಓದೋದಕ್ಕೆ ಬರೋದಿಲ್ಲ, ಬರೆಯೋದಕ್ಕೆ ಬರೋದಿಲ್ಲ, ನಮ್ಮ ಹುಡುಗ ಏನ್ ಮಾಡ್ತಾನೆ, ನಮ್ಮ ಹುಡುಗಿ ಏನ್ ಮಾಡ್ತಾಳೆ ಅಂತ ಕೈ ಚೆಲ್ಲಿ ಬಿಡ್ತಾರೆ. ಯಾವ ಕಾರಣಕ್ಕೂ ಚ ಕೈ ಚೆಲ್ಲಬೇಡಿ. ಪ್ರತಿ ಹುಡುಗನ ಒಳಗಡೆನೂ, ಪ್ರತಿ ಒಬ್ಬ ಒಬ್ಬ ಹುಡುಗಿ ಒಳಗಡೆನೂ ತುಂಬಾ ತುಂಬಾ ದೊಡ್ಡ ಸಾಮರ್ಥ್ಯ, ತುಂಬಾ ತುಂಬಾ ದೊಡ್ಡ ಶಕ್ತಿ ಇರುತ್ತೆ. ಅದನ್ನ ತಾಯಿ ತಂದೆ ಆದವರು ಗುರುತಿಸ್ಬೇಕು, ಪೋಷಿಸ್ಬೇಕು, ಅವರಿಗೆ ಶಹಬಾಷ್ಗಿರಿ ಹಾಕ್ಬೇಕು. ನೀನು ಮಾಡು, ಏನಾದರೂ ಮಾಡು, ಏನಾದರೂ ಕಲ್ತ್ಕೋ, ದೊಡ್ಡ ಸ್ಥಾನಕ್ಕೇರು, ಎತ್ತರಕ್ಕೇರು ಅಂತ ಹುರಿದುಂಬಿಸಿದ್ರೆ ನಮ್ಮ ಮಕ್ಕಳು ಮನೆಗೂ ಆಸ್ತಿ ಆಗ್ತಾರೆ, ಸಮಾಜಕ್ಕೂ ಆಸ್ತಿ ಆಗ್ತಾರೆ, ಊರಿಗೂ ಆಸ್ತಿ ಆಗ್ತಾರೆ, ದೇಶಕ್ಕೂ ಆಸ್ತಿ ಆಗ್ತಾರೆ. ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಒಳ್ಳೆ ವಯಸ್ಸಿಗೆ ಬರೋದ್ರ ಒಳಗಡೆ ದುಶ್ಚಟಗಳ ದಾಸರಾಗ್ತಾರೆ, ಕೆಟ್ಟ ಕೆಟ್ಟ ಸಂಘ ಮಾಡ್ತಾರೆ, ಕೆಟ್ಟ ಕೆಟ್ಟ ಹವ್ಯಾಸ ಮಾಡ್ತಾರೆ. ಹಾದಿ ಬೀದಿಲಿ ತಂದೆ ತಾಯಿ ಮಾನಾನ ಹರಾಜ್ ಹಾಕೋ ಜಾಗಕ್ಕೆ ಮಕ್ಕಳು ಬರ್ತಾರೆ. ಇಲ್ಲಿರೋ ಅಪ್ಪ ಅವ್ವ ಎಲ್ಲ ನೆನಪಿಟ್ಕೊಳ್ಳಿ, ಇಪ್ಪತ್ತು ವರ್ಷದಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಇದ್ದೇನೆ. ಯಾವುದಾದ್ರೂ ಒಬ್ಬ ಹುಡುಗಿ ಅಥವಾ ಯಾವುದಾದ್ರೂ ಒಬ್ಬ ಹುಡುಗ ಬಹಳ ಎತ್ತರಕ್ಕೇರಿದ್ರೆ ಅದಕ್ಕೆ ಶಾಲೆ, ಮೇಷ್ಟ್ರು, ಸರ್ಕಾರ ಕಾರಣ ಅಲ್ಲ. ಅದಕ್ಕೆ ಕಾರಣ ಅವರ ಅಪ್ಪ ಮತ್ತು ಅವರವ್ವ. ಒಂದು ವೇಳೆ ಯಾವುದಾದ್ರೂ ಹುಡುಗ ಹಾಳಾದ, ಹಾದಿ ಬಿಟ್ಟ, ಯಾವುದಾದ್ರೂ ಹುಡುಗಿ ಹಿಂದೆ ಕುಳಿದು ಹಾದಿ ಬಿಟ್ಟಳು ಅಂದ್ರೆ ಅದಕ್ಕೂ ಕಾರಣ ನೇರವಾಗಿ ತಾಯಿ ಮತ್ತು ತಂದೆನೇ. ತಂದೆ ಮತ್ತು ತಾಯಿ ಎಲ್ಲಿವರೆಗೆ ಮಕ್ಕಳ ವಿಷಯದಲ್ಲಿ ಜಾಗರೂಕರಾಗಿ ಇರೋದಿಲ್ವೋ, ಕಾಳಜಿಯಿಂದ ಮಕ್ಕಳ ಬಗ್ಗೆ ಪ್ರತಿದಿನ ವಿಚಾರ ಮಾಡೋದಿಲ್ವೋ, ಅಲ್ಲಿವರೆಗೆ ಇದು ಬಹಳ ಕಷ್ಟದ ವಿಷಯ. ನಿಮಗೆಲ್ಲ ಗೊತ್ತಿದೆ, ಈಗ ತಾನೇ ಚೇರ್ಮನ್ ಹೇಳಿದ್ರು ಇಪ್ಪತ್ತೈದು ಎಕರೆ ಹೊಲ ಇದ್ರೂ ಏನೂ ಪ್ರಯೋಜನ ಇಲ್ಲ ಅಂತ. ಆದ್ರೆ ಕೀರ್ತನಳ ಅಂತ ಒಬ್ಬ ಮಗಳು ಹುಟ್ಟಿದ್ರೆ ಇಪ್ಪತ್ತೈದಲ್ಲ ನೂರ ಇಪ್ಪತ್ತೈದು ಎಕರೆ ಹೊಲ ಇದ್ದ ಹಾಗೆ ಆಗುತ್ತೆ. ನಿಮಗೆ ಚಪ್ಪಾಳೆ ಹೊಡ್ಯಾಕ್ ಬರ್ತೈತೋ ಏನು ಹೊಡೆಯೋದ ಹಿಂಗೋ?
ನಿಮ್ದು ಯಾರ್ದು ಧ್ಯಾನ ಇಲ್ಲಿಲ್ಲ. ಮತ್ ನಿಮ್ದು ಬಿಡಿ, ಅವರೆಲ್ಲ ಪಾಪ ಮಧ್ಯಾಹ್ನದಿಂದ ಮೇಕಪ್ ಮಾಡ್ಕೊಂಡು ತಯಾರಿಯಾಗಿ ನಿಂತಿದ್ದಾರೆ, ಅವರು ಬಾಗಿಲಿಗೆ ಬಂದಾರಿ. ಇನ್ನೊಂದು ಎರಡು ಮೂರು ಮಾತು ನಾನು ಹಿಂಗ ಹೇಳ್ಕೊತ ನಿಂತ್ರೆ ಅವರ ಮೇಲೆ ಹತ್ತಿ ಬಿಡ್ತಾರೆ. ಮತ್ತು ಹೊರಗೊಂದು ನಾಲ್ಕೈದು ಮಂದಿ ನಿಂತಾರ, ಅವ್ರು ಇದು ಯಾವಾಗ ಮುಗಿತೈತೋ ಯಾವಾಗ ಮುಗಿತೈತೋ ಅಂತ ಕಾಯ್ತಾರೆ. ಎಲ್ಲ ಊರಾಗೂ ಹಿಂಗ ಇರ್ತದ. ದಯಮಾಡಿ ಇಲ್ಲಿ ಸೇರಿರುವ ತಾಯಿ ತಂದೆಗೆ ನನ್ನ ಪ್ರಾರ್ಥನೆ, ಭಗವಂತ ಎಷ್ಟೋ ಜನಕ್ಕೆ ಮಕ್ಕಳನ್ನೇ ಕೊಟ್ಟಿರೋದಿಲ್ಲ, ನಮಗೆ ಮಕ್ಕಳನ್ನ ಕೊಟ್ಟಿರ್ತಾನೆ. ಮಕ್ಕಳು ಇರದೇ ಇರೋರು ದೇವರಿಗೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ ಮಕ್ಕಳನ್ನ ಕೊಡು ಅಂತ. ಮಕ್ಕಳಿರೋರು ದೇವರಿಗೆ ಹೇಳಬೇಕು, ಮಕ್ಕಳನ್ನ ಕೊಟ್ಟಿದ್ದೀಯಲ್ಲ, ಈ ಮಕ್ಕಳನ್ನ ಸಮಾಜಕ್ಕೆ ಆಸ್ತಿ ಮಾಡಿ ತೋರಿಸ್ತೇವೆ ಅಂತ. ಇನ್ನೊಂದು ಹುಡುಗಿ ಕತೆ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ದೇಶ ಮಹಿಳಾ ವರ್ಲ್ಡ್ ಕಪ್ ಕ್ರಿಕೆಟ್ ಅನ್ನ ಗೆಲ್ತು. ನೀವೆಲ್ಲ ನೋಡಿದ್ರೋ ಇಲ್ಲೋ ಗೊತ್ತಿಲ್ಲ ನನಗೆ. ಗಂಡು ಮಕ್ಕಳ ಕ್ರಿಕೆಟ್ ಎಲ್ಲರೂ ನೋಡ್ತಾರೆ, ಎಲ್ಲರಿಗೂ ಕೊಹ್ಲಿ ಬೇಕು, ಎಲ್ಲರಿಗೂ ಧೋನಿ ಬೇಕು, ಎಲ್ಲರಿಗೂ ಪುರುಷ ಕ್ರಿಕೆಟ್ ಪ್ಲೇಯರ್ಸ್ ಬೇಕು. ಹೋದ ವರ್ಷ ಭಾರತ ದೇಶ ಅಂಧ ಮಹಿಳಾ ಕ್ರಿಕೆಟ್ ಅಂದ್ರೆ ಕಣ್ಣಿದ್ದವ್ರದಲ್ಲ, ಕಣ್ಣು ಇರದೇ ಇರುವಂತ ಹೆಣ್ಣು ಮಕ್ಕಳು ಕ್ರಿಕೆಟ್ ಆಡಿ ಭಾರತ ದೇಶಕ್ಕೆ ವರ್ಲ್ಡ್ ಕಪ್ ತಂದು ಕೊಟ್ರು. ಆ ವರ್ಲ್ಡ್ ಕಪ್ ಟೀಮ್ನ ಕ್ಯಾಪ್ಟನ್ ನಮ್ಮ ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಒಬ್ಬ ಹುಡುಗಿ. ಆಕೆಗೆ ಕಣ್ಣಿಲ್ಲ, ಎರಡೂ ಕಣ್ಣು ಕಾಣಿಸಲ್ಲ. ಆಕೆ ಹುಟ್ಟಿದಾಗ ಊರವರೆಲ್ಲ ನಕ್ಕಿದ್ರಂತೆ, ಇವ್ರಿಗೆ ಕುರುಡಿ ಹುಟ್ಟಿದಾಳೆ, ಇವ್ರು ಏನ್ ಮಾಡ್ತಾರೆ ಅಂತ. ಆಜು ಬಾಜು ಮನೆಯವ್ರು ದಿನಾ ದಿನಾ ಅಪಹಾಸ್ಯ ಮಾಡ್ತಿದ್ರಂತೆ. ಆದ್ರೆ ಅವ್ರ ತಾಯಿ ತಂದೆ ಧೈರ್ಯ ಕಳ್ಕೊಳ್ಳಿಲ್ಲ, ಮಗಳಿಗೆ ಒಳ್ಳೆ ಟ್ರೈನಿಂಗ್ ಕೊಟ್ರು. ಮತ್ತು ಮಗಳು ಎಷ್ಟು ಬುದ್ಧಿವಂತೆ ಅಂದ್ರೆ ಆಕೆ ಇವತ್ತು Indian blind women cricket team captain ಮತ್ತು ವರ್ಲ್ಡ್ ಕಪ್ ಗೆದ್ದಳು. ಮೊನ್ನೆ ಅಂಬಾನಿ ಫ್ಯಾಮಿಲಿಯವರು ಅವರಿಗೆ ಎಂಥ ಗೌರವ ಮಾಡಿದ್ರು ಅಂದ್ರೆ ಜಗತ್ತಿನ ಯಾವ ದೊಡ್ಡ ವ್ಯಕ್ತಿಗೂ ಸಿಗ್ಲಾರದ ಗೌರವ ಅಂತ ಹೆಣ್ಮಗಳಿಗೆ ಸಿಕ್ಕಿದೆ. ಅದಕ್ಕೆ ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ಮಾಡಿ, ಒಳ್ಳೆ ಸಂಸ್ಕಾರ, ಒಳ್ಳೆ ವಿದ್ಯೆ, ಒಳ್ಳೆ ಹವ್ಯಾಸ, ಒಳ್ಳೆ ಗುಣನ ನಿಮ್ಮ ಮಕ್ಕಳು ಕಲಿಬೇಕು. ಎರಡು ಮಾರ್ಕ್ಸ್ ಕಡಿಮೆ ತಗೊಂಡ್ರು ತೊಂದರೆ ಇಲ್ಲ, ದೊಡ್ಡ ಡಿಗ್ರಿಗೆ ಹೋಗದೆ ಇದ್ರೂ ಪರವಾಗಿಲ್ಲ, ಒಳ್ಳೆ ವಿದ್ಯೆ ಕೊಡಿ, ಅವ್ರನ್ನ ಕಾಪಾಡ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ, ಒಳ್ಳೆ ಶಾಲೆ, ಒಳ್ಳೆ ಶಿಕ್ಷಕರಿದ್ದಾರೆ, ಅವರಿಗೆ ನೀವು ಹೀಗೆ ಸಹಕಾರ ಕೊಡಿ. ಸರ್ಕಾರಿ ಶಾಲೆಗಳು ಬೆಳೀಬೇಕು, ಮಕ್ಕಳು ಉಳಿಬೇಕು, ಸರ್ಕಾರಿ ಶಾಲೆಗಳೇ ದೇಶದ ಆಸ್ತಿ ಅನ್ನೋ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.